ಏನು ಶಾಂತ ಇದು, ನಗುವರ್ ಮುಂದೆ ನಗ್ಗೇಡತ್ತಲ್ಲ ನಮ್ಮ ಬಾಳೆ. ಆ ನಾವು ಒಂದು ಟೈಮ್ನಾಗ ನೀ ಬಂದಾಗ ನಮ್ಮ ಮನೆ ಹೆಂಗಿತ್ತು, ಎಲ್ಲ ಸುಧಾರಿಸ್ಕೊಂಡು ಬಂದು ನೀನು. ತಿನ್ನಾಕ ಹೊಟ್ಟೆ ಮಟ್ಟಿಗೆ ಅಷ್ಟಿತ್ತು ದುಡ್ದಾಗ ನಮ್ದು ಬದುಕು. ನಾವು ಸಣ್ಣರಿದ್ದಾಗಂತಲೇ ತಂದೆ ತಾಯಿ ಕಳ್ಕೊಂಡ್ವಿ. ನಿಮ್ಮ ಮನೆಯವ್ರ ಪುಣ್ಯದಾರ ನಿನ್ನ ನನ್ ಕೊಟ್ಟು ಲಗ್ನ ಮಾಡಿದ್ರು. ನಮ್ಮ ಮನಿನ ಈ ಮೆಟ್ಟಿಗೆ ತಂದು ಹಚ್ಚಿ ಇಷ್ಟೆಲ್ಲ ಆಸ್ತಿ ಮಾಡಕ್ಕೆ ಕಾರಣ ನೀನು. ಹಾಂ, ಈಗ ಸ್ವಸ್ತಾರ ನೀನು ಬೆಲೆ ಕೊಡಂಗಿಲ್ಲ ಅಂದಾಗ ಏನಿದೆ? ಹಾಂ.
ಎಲ್ಲ ಗಂಡುಗಳು ಕೊಟ್ಟು ಸಲಿಗೆ ಹಡಬಿಟ್ಟವ್ರಿಗೆ ಏನು ಮಾತಾಡ್ತಾರ ಏನ್ ತಾನ. ಬರ್ಲಿ ಅವ್ರು ಇವತ್ತು, ನಿನ್ನ ಮಕ್ಕಳು ಬರ್ಲಿ, ಮಾಡ್ತೀನಿ ಅವ್ರನ್ನ. ಏನು ಹಿಡಿದ್ರೆ ಇರಲ್ಲ ಬಡಗಳ ನಡ್ರಿ ಕಟ್ಕೊಂಡು ನಿಮ್ಮ ಹೆಂಡ್ರನ್ನ ಅಂತ ಹೇಳ್ತೇನೆ. ಅತ್ತಿಯರ, ಚಹಾ ಕುಡೀರಿ, ಮಧ್ಯಾಹ್ನ ಊಟ ಮಾಡಲಿಲ್ಲ, ಚಹಾರ ಕುಡೀರಿ ನೀವು. ಬಿಸ್ಕೆಟ್ ಅದೇನ್ರ ಕೊಡ್ಲೇನ್ರಿ? ಬ್ಯಾಡ ಬಿಡುವ, ಯಾವ್ದು ಏನು ತಿಂದ್ರೆ ಏನೈತಿ ಜೀವನಕ್ಕೆ? ಹಾಂ ಅತ್ತಿಯರ, ಈಗ ನೀವು ಸಿಟ್ಟಾಗಕ್ಕೆ ಹೋಗ್ಬೇಡ್ರಿ, ಬರ್ಲಿ ರೀ ಇಬ್ರು ಗಂಡ್ಮಕ್ಳು ಬಂದಾಗ ಏನೈತಿ ಮಾತಾಡಿರ. ನನ್ನ ತಪ್ಪಿದ್ರೆ ನನ್ನ ತಪ್ಪಂತ ಹೇಳ್ರಿ, ಅಕ್ಕನ ತಪ್ಪಿದ್ರೆ ಅಕ್ಕಂದ ಅಂತ ಹೇಳ್ರಿ. ಸುಳ್ಳ ಯಾಕೆ ಊಟ ಅದು ಬಿಟ್ಟು ಕುಂದಿರ್ತೀರಿ? ಹಾಂ ರೀ ಮಾವರ, ತಗೋರಿ ಚಾ ನೀವು ರೀ.
ಹ್ಞೂ ಆತ.
ಹ್ಞೂ ಬುಬ್ನಿ ನೋಡು ಹೆಂಗೆ ಚಾ ಮಾಡಿಕೊಟ್ಟು ಒಳಗೆ ಹಾಕೊಳಕತ್ತ ನೋಡು. ಏನು ಮಾಡಿದ್ರ ಏನೈತಿ ಮನ್ಯಾಗ? ಹಾಂ, ಏನು ಮಾಡಿದ್ರ ಆಕಿನ ಅಂತಾರ, ಮಾಡಿಸ್ಕೊಳ್ಳಿ ಆಕಿನ ಕಡೆ ಮಾಡ್ಸ್ಕೊಂಡು ತಿನ್ಲಿ.
ನೋಡು ಇದ್ರದ್ದು ಎಷ್ಟು ಸೊಕ್ಕೈತಿ. ಹಾಂ ರೀ, ಎಷ್ಟು ಸೊಕ್ಕ ನೋಡಿದ್ರದು. ಹಾಂ, ಆಕೆ ಸಣ್ಣಕ್ಕಿಗೂ ಬೇದೆ ನಾನು, ಈಕೆ ಕಷ್ಟ ಬೇದಿಲ್ಲ, ಸಣ್ಣಕ್ಕಿಗೂ ಬೇದೆ ನಾನು, ಆಕೆಗೆ ಹೆಂಗೆ ಬೇದನಲ್ಲ ಹಂಗ ಬೇದನ. ಹುಡುಗೆಲ್ಲ ಬಂದು ಚಾ ಕೊಟ್ಟಾಕಿ ತಿಂಡೇನೆ ಆಕಿ ನಮ್ಮ ಹಾಂ.
ವಿನಾಯಕ ಬರಲಿ ಹೇಳವಾಗ, ವಿನಾಯಕನೂ ಬರಲಿ ಪ್ರದೀಪನೂ ಬರಲಿ, ಇಬ್ಬರ ಜೊತೆ ಮಾತಾಡು, ಏನು ಹಕ್ಕಿಕತ್ತತಿ ಹೇಳು ಏನು.
ಹಾಲೆ ಒಂದ್ರದಾಗ ಎಡ ಅಲ್ಲಿ ಅಂತಂದು ಹೇಳ್ಬಿಟ್ಟಾಳ ಆಕಿ. ಮಾಡುವಲ್ಲಕ್ಕಿನ ಹಿರೇತನ. ಹಾಂ, ನಾ ಯಾಕ ನನ್ನ ಮನೆ ಇಬ್ಬಾಕ ಮಾಡಕ್ ಹೋಲಿ? ಹಾಂ.